ಯಾವ ರೀತಿ ನಾವು ಕೆಲಸ ಮಾಡಿದ್ದೇವೆ, ಇದೆಲ್ಲವೂ ಕೂಡ ನಾನು ಹೇಳ್ತೇನೆ. ಒಂದು ಮೊದಲನೇದಾಗಿ ನಾನು ಹೇಳುವಂಥದ್ದು, ನಾನು ಒಬ್ಬ ಆರೋಗ್ಯ ಸಚಿವನಾಗಿ ಈ ರಾಜ್ಯದಲ್ಲಿ ಸಾವಿರಾರು ಜನರ ಪ್ರಾಣವನ್ನು ಉಳಿಸುವಂತ ಕೆಲಸ ಮಾಡಿದ್ದೇನೆ, ಒಂದು ಪ್ರಾಣ ತೆಗೆಯೋ ಕೆಲಸ. ನಾನು ರಾಜಕಾರಣಕ್ಕೆ ಬಂದಿರೋದು ಕೂಡ ಜನರ ಬದುಕನ್ನು ಬದಲಿಸಬೇಕು, ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಬಂದಿದ್ದೀನಿ ಹೊರತು ನನ್ನ ವೈಯಕ್ತಿಕ ಏಳಿಗೆಗೋಸ್ಕರ ಅಲ್ಲ, ಅಥವಾ ನಾನೊಂದು 20 ಕಾಲೇಜ್ ಮಾಡ್ಲಿಕ್ಕೆ ಬಂದಿಲ್ಲ. ಒಬ್ಬೊಬ್ಬರ ಹತ್ರ 5 ಲಕ್ಷ 10 ಲಕ್ಷ ಕಿತ್ಕೊಂಡು ನಿಮ್ಗೆ ಆ ಸೀಟ್ ಕೊಡಿಸ್ತೀನಿ, ಮೆಡಿಕಲ್ ಸೀಟ್ ಕೊಡ್ತೀನಿ, ಇಂಜಿನಿಯರಿಂಗ್ ಸೀಟ್ ಕೊಡ್ತೀನಿ, ಈ ಬಾಳ್ ನಾನು ಮಾಡಿಲ್ಲ, ಇಂಥ ಬಾಳ್ ನಾನು ಬಾಳಿಲ್ಲ. ಇವತ್ತು ಇವ್ರಿಗೇನಾಗಿದೆ, ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿಗೆ ಈ ಸ್ಥಳೀಯ ಶಾಸಕರು ನನ್ನನ್ನು ಒಬ್ಬನ್ನ ಏನಾದರೂ ಮಾಡಿದ್ರೆ ಬಿಜೆಪಿಯ ಪ್ರಭಾವವನ್ನು ಕುಗ್ಗಿಸ್ಬೋದು ಈ ಜಿಲ್ಲೆಗಳಲ್ಲಿ ಅಂತ ಇವರು ಮುನ್ನಾರ. ಇದು ನಿಮ್ಮ ಸಾಧ್ಯ ಆಗೋದಿಲ್ಲ. ನೀವು ಮೋಸದಿಂದ, ಅಧರ್ಮದಿಂದ, ಕಾನೂನು ಬಾಹಿರವಾಗಿ ನನ್ನ ಹೆಸರು ಸೇರಿಸಿದ ಮರುಕ್ಷಣನೇ ನಿಮ್ಮ ರಾಜಕೀಯ ಅವನತಿ ಪ್ರಾರಂಭ ಆಗಿದೆ ಅಂತ ನಾನು ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.